Hi friends, good morning, welcome back to our Vinutha Sahana YouTube channel. 5:15ಗೆ ಎದ್ದಿದ್ದೀನಿ. ಎದ್ದು ನೀರು ಕುಡಿದು ನಂದು ರೊಟೀನ್ ಮುಗಿಸ್ಕೊಂಡು ಎಕ್ಸಸೈಸ್ ಮಾಡಬೇಕು. ಅದಕ್ಕೆ ಫ್ರೆಶ್ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಎಕ್ಸಸೈಸ್ಗೆ ಸಮಂತ ಕ್ಲೆಟನ್ ರೆಡಿ ಆಗಿದ್ದಾರೆ. ಅವ್ರು ಯಾರು ಅಂದರೆ
ಹರ್ಬಲ್ ಲೈಫ್ನ ಬ್ರ್ಯಾಂಡ್ ಅಂಬಾಸಿಡರ್.
ಅವ್ರಿಗೆ ಒಂದು 60 ಏಜ್ ಅನಿಸುತ್ತೆ. 3 ಜನ ಮಕ್ಕಳಿದ್ದಾರೆ, ಬಟ್ ಇನ್ನೂ ಫಿಟ್ಟಾಗಿದ್ದಾರೆ. Because ಸಖತ್ ಹೆಲ್ತ್ ಬಗ್ಗೆ ಮತ್ತು ಫಿಟ್ನೆಸ್ ಬಗ್ಗೆ ತುಂಬ ತಿಳ್ಕೊಂಡಿದ್ದಾರೆ. ನಾನು ಅವ್ರದ್ದೇ ನೋಡಿ ಎಕ್ಸಸೈಸ್ ಮಾಡೋದು. Because ತುಂಬ ದಿನ ಗ್ಯಾಪ್ ಆಗಿದೆ, ಇಂಡಿವಿಜುವಲಾಗಿ ಮಾಡೋಕ್ಕಾಗಲ್ಲ. ಮಾಡಿದ್ರೂ ಫಾಸ್ಟ್ ಫಾಸ್ಟಾಗಿ ಮಾಡಿಬಿಡ್ತೀವಿ, ಮತ್ತು ಅಲ್ಲಿ ಇಲ್ಲಿ ಹಿಡ್ಕೊಳ್ಳೋದು ಅವೆಲ್ಲ ಆಗುತ್ತೆ. ಅದಕ್ಕೆ ಇವ್ರದ್ದು ಒಂಥರ ವಾರ್ಮಪ್ ಎಕ್ಸಸೈಸ್ ಥರ ಇರುತ್ತೆ. ಅದಕ್ಕೋಸ್ಕರ ನಾನು ಇವ್ರನ್ನ ನೋಡಿಕೊಂಡೆ ಎಕ್ಸಸೈಸ್ ಮಾಡೋದು. ಮತ್ತು ಇವಾಗ ಟೈಮ್ ಆಲ್ರೆಡಿ ಆಗ್ತಾಯಿದೆ. ಎಕ್ಸಸೈಸ್ ಆದಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಮತ್ತು ಇನ್ನೊಂದು, ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಎಕ್ಸಸೈಸ್ ಆದಮೇಲೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಎಕ್ಸಸೈಸ್ ಈಗ ಮುಗೀತು. ಫ್ರೆಶ್ಶು ಕುಡಿಯೋಕ್ಕೆ ಆಗಲಿಲ್ಲ ಮಾಡ್ತಾ ಮಾಡ್ತಾ. ಆ್ಯಕ್ಚುಲಿ ಮಾಡೋ ಟೈಮಲ್ಲಿ ಕುಡಿದಾಗ ಎನರ್ಜಿನೂ ಬರುತ್ತೆ, ಸುಸ್ತಾಗಲ್ಲ. ಆಮೇಲೆ ಬಾಯೆಲ್ಲ ಡ್ರೈ ಆಗುತ್ತಲ್ವ, ಆವಾಗ ಬೇಕು ಅನಿಸುತ್ತೆ. ನೀರು ಕುಡಿಯೋ ಬದಲು ಒಂದು ಸಿಪ್ ಫ್ರೆಶ್ ಕುಡಿಯೋದ್ರಿಂದ ತುಂಬ ಒಳ್ಳೆಯದು, ಸುಸ್ತಾಗಲ್ಲ ಮೇನ್. ಮತ್ತು ಆಲ್ಮೋಸ್ಟ್ 6 o'clock. ಚಿಲಿಪಿಲಿ ಚಿಲಿಪಿಲಿ ಅಂತ ಸೌಂಡ್ ಆಗ್ತಿದೆ, ಬಟ್ ಎಲ್ಲಿ ಗೊತ್ತಾ, ಅಲ್ಲಿ. ಆಮೇಲೆ ಇನ್ನೊಂದೇನು ಅಂದರೆ, ಈ ಕಂಬಿ ಮೇಲೆ ಬಂದು ಎಲ್ಲ ಪಕ್ಷಿಗಳು ಕೂತ್ಕೊಳ್ಳುತ್ತೆ. ನಾನು ಮೊನ್ನೆ ಎಲ್ಲೋ ಹೊರಗಡೆ ಹೋದಾಗ ಅದ್ರದ್ದು ಗೂಡು ಬರುತ್ತಲ್ಲ ಗೊತ್ತಾ, ಹುಲ್ಲುದು ಗೂಡು ತಂದು ಹಾಕೋಣ ಅಂದ್ಕೊಂಡೆ, ಮರ್ತೋಯ್ತು. ಪಾಪ ಇಲ್ಲಿ ಬಂದು ನಿಂತ್ಕೊಳ್ಳುತ್ತೆ, ಕುತ್ಕೊಳ್ಳುತ್ತೆ. ಒಂದೊಂದು ಸಲ ಎಷ್ಟೊಂದು ಸಲ ನಮ್ಮ ಮನೆ ಒಳಗಡೆ ಬಂದು ಫ್ಯಾನ್ ಮೇಲೆಲ್ಲ ಕೂತ್ಕೊಂಡಿದೆ ಹೀಗೆ. ಈಗ ಟಿಫನ್ಗೆಲ್ಲ ರೆಡಿ ಮಾಡ್ಕೊಬೇಕು. ಸೋನುಗೆ ಎಕ್ಸಾಮ್ ಇದೆ, ಅವಳು ಬೇಗ ಹೊರಡಬೇಕು. ನನಗೂ ಆ್ಯಸ್ ಯೂಶ್ವಲ್ ಕೆಲಸ ಇದೆ. ನಾಳೆಯಿಂದ ಅವಿಗೆ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ಟಿಫನ್ ಏನು ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ, ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಚಪಾತಿ ಹಿಟ್ಟು ಕಲಿಸ್ಬೇಕು, ಬೀಟ್ರೂಟ್ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಬೇಕು. ಈಗ ಹೋಗಿ ರೆಡಿ ಮಾಡ್ಕೊಳ್ಳೋಣ. ಅಂದರೆ ಚಪಾತಿ, ರೊಟ್ಟಿ, ಪೂರಿ, ದೋಸೆ ನಾವು ಎಷ್ಟೇ ಬೇಗ ಇದ್ದರೂ ಎಷ್ಟೇ ಬೇಗ ಮಾಡಿದ್ರೂ ಲೇಟ್ ಆಗಿಬಿಡುತ್ತೆ. ಯಾಕೆಂದರೆ ಗ್ಯಾಸ್ ಮುಂದೆಯೇ ಇರಬೇಕಲ್ಲ. ಅದಕ್ಕೆ ಈ ರೈಸ್ ಬಾತು ಈ ಥರ ಆದರೆ ಮಾಡಿಬಿಟ್ಟು ಇಟ್ಬಿಟ್ಟು ಅಥವಾ ಕುಕ್ಕರ್ಗೆ ಹಾಕ್ಬಿಟ್ಟು ಈಚೆ ಬಂದು ಏನಾದರೂ ಕೆಲಸ ಮಾಡ್ಬೋದು. ಇನ್ನು ಹಂಗಲ್ವಲ್ಲ, ಅಲ್ಲೇ ಇರಬೇಕು. ಸೊ ಅದಕ್ಕೆ ಈಗ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಬಟ್ಟೆನೇ ಒಣಗಾಕಿಲ್ಲ ಅವರು, ಮೋಡ ಇದೆ ಅಂದ್ಬಿಟ್ಟು. ನಿನ್ನೆ ಆ್ಯಕ್ಚುಲಿ ಇದು ಮಿಷಿನ್ಗೆ ಹಾಕಿರೋದು, ಇನ್ನೂ ಒಣಗಾಕಿಲ್ಲ, ಒಣಗಾಕ್ಬೇಕು ಇವತ್ತು. ಅಮೆಝಾನಿಂದ ಏನೋ ಪಾರ್ಸಲ್ ಮಾಡಿದ್ದೆ, ಏನೋ ಅಲ್ಲ, ಇದು ಡಸ್ಟ್ಬಿನ್ನು.
ವೆಟ್ಟು ಡ್ರೈ ಇದು ಸಪ್ರೇಟ್ ಒಂದು ಬಾಕ್ಸ್ ಬರುತ್ತೆ, ಅದರದ್ದು ಡಸ್ಟ್ಬಿನ್ ಆರ್ಡ್ರ್ ಮಾಡಿದ್ದೆ, ನಿನ್ನೆ ಬಂದಿದೆ. ತೋರಿಸ್ತೀನಿ ಇದು ಹೇಗಿದೆ ಅಂತ. ಇದು ವೆಟ್ಟು ಡ್ರೈ ಅಂತ ದೊಡ್ಡದಾಗಿದೆ, ಚೆನ್ನಾಗಿದೆ. ಸಪ್ರೇಟಾಗಿರುತ್ತೆ. ಇದು ತೆಗಿಬೋದಾ? ಸರಿ, ಅದು ತೆಗಿ. ಇಡು. ಇಷ್ಟು ದಿನ ವೆಟ್ಟು ಡ್ರೈ ಅಂತ ಏನೂ ಮಾಡ್ತಾಯಿರಲಿಲ್ಲ, ಮಿಕ್ಸ್ ಮಾಡ್ತಿದ್ವಿ. ಈಗ ಮಾಡಲೇಬೇಕು, ಮಾಡೋ ಸಂದರ್ಭ ಇವತ್ತು ಕೂಡಿ ಬಂದಿದೆ. ನಿಜ ಹೇಳ್ತಾ ಇದ್ದೀನಿ, ಸುಳ್ಳು ಹೇಳ್ತಿಲ್ಲ. ಮುಂಚೆ ಎಲ್ಲ ಮಾಡ್ತಿರ್ಲಿಲ್ಲ, ಎಲ್ಲ ಒಟ್ಟಿಗೆ ಕಸ ಹಾಕ್ಬಿಟ್ರೆ ಅವ್ರು ಡಸ್ಟ್ಬಿನ್ ಅಂದರೆ ಕಸ ತೊಗೊಳೋದಕ್ಕೆ ಬರ್ತಾರಲ್ಲ, ಅವ್ರಿಗೊಂದು 10 ರುಪೀಸ್ ಕೊಟ್ಬಿಟ್ರೆ ತೊಗೊಂಡೋಗ್ತಿದ್ರು. 10 20 30 ಕೊಟ್ಬಿಟ್ರೆ ತೊಗೊಂಡೋಗ್ತಿದ್ರು, ಕೆಳಗಡೆ ಇಟ್ಬಿಡ್ತಿದ್ವಿ. ಇವಾಗ ಹಂಗಾಗಲ್ಲ, ಅವ್ರು ಹೇಳಿದ್ದಾರೆ ಸಪ್ರೇಟ್ ಮಾಡಿಕೊಡಿ ಅಂತ, ಸಪ್ರೇಟೇ ಮಾಡಬೇಕು. ಅದಕ್ಕೆ ತರಿಸಿದ್ದೀನಿ, ಡ್ರೈ ವೇಸ್ಟು ವೆಟ್ ವೇಸ್ಟು ಅಂತ. ಸೋನವ್ರಿಗೆ ಇವತ್ತಿಂದ ಮಿಡ್ ಟರ್ಮ್ ಎಕ್ಸಾಮ್ ಇದೆ, ಅದು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ. ನಾವು ಫಸ್ಟಿಂದ ಹಾಕಿರೋದೇ ಇಂಗ್ಲೀಷ್ ಮೀಡಿಯಮೇ, ಬಟ್ ಫಸ್ಟ್ ಲ್ಯಾಂಗ್ವೇಜ್ ಕೊಡಿಸಿರೋದು ಕನ್ನಡ ಮೀಡಿಯಮ್ಮು. ಹಾಂ,
ಫಸ್ಟ್ ಲ್ಯಾಂಗ್ವೇಜ್ ಯಾವುದೇ ಸ್ಕೂಲಲ್ಲಿ ಕನ್ನಡ ಕೊಡಲ್ಲ, ಇಂಗ್ಲೀಷ್.
ಮತ್ತೆ ಅಲ್ಲ, ನಾವು ಮಾತಾಡೋದೇ ಕನ್ನಡ ತಾನೆ.
ಕನ್ನಡ ಮಾತಾಡ್ಬೋದು, ಬರೆಯೋದಕ್ಕೂ ಇದು ಅದಕ್ಕೆಲ್ಲ ನನಗೆ ಕಷ್ಟ ಆಗ್ತಾರದು. ಇದು ಹಳೆ ಕನ್ನಡ ಎಲ್ಲ ಮಿಕ್ಸ್ ಆಗಿ ಬಂದಿರೋ ವರ್ಡ್ಸ್, ನಂಗೆ ಅದಕ್ಕೆ ಸ್ವಲ್ಪ ಕಷ್ಟ.
ಪ್ರೊನೌನ್ಸಿಯೇಷನೇ ಬರಲ್ಲ. ಕ್ವಶನ್ ಆನ್ಸರ್ಸ್ ಕೇಳಿದ್ರೆ ಬರ್ದಿರೋರ್ಗೆ ಬೈತಾಳೆ, ಆನ್ಸರ್ ಹೇಳೋದು ಬಿಟ್ಟು. ನೋಡ್ತೀನಿ ಎಷ್ಟು ತೆಗಿತೀಯ ಮಾರ್ಕ್ಸು ಅಂತ, ಗೊತ್ತಲ್ಲ ನಮ್ಮದು. ಅವಳು ಫ್ರೆಶ್ ಕುಡಿತಾ ಇದ್ದಾಳೆ, ಸ್ಕಂದ ಅವರು ಮಲಗಿದ್ದಾರೆ. ಸರಿ ಫ್ರೆಂಡ್ಸ್, ಚಪಾತಿ ಹಿಟ್ಟು ಕಲಿಸ್ಬೇಕು, ಹೋಗ್ತೀನಿ ಕಿಚನ್ಗೆ. ಕಿಚನ್ಗೆ ಇವಾಗ 6 ಗಂಟೆ ಅಂದ್ಕೊಳ್ಳಿ. 6 ಗಂಟೆಗೆ ಹೋದರೆ ಏನು ಬರೋದೇ 7, 7:15 ಬರ್ತೀನಿ. ರೆಡಿ ಮಾಡಿ ನಾನು ಕಿಚನಲ್ಲಿ ಕೆಲಸ ಮುಗಿಯೋವರೆಗೂ ಹೊರಗಡೆ ಬರಲ್ಲ, ಬಟ್ ಇವತ್ತು ಹೊರಗಡೆ ಬರಲೇಬೇಕು, ಯಾಕಂದರೆ ಅವ್ಳಿಗೆ ಎಕ್ಸಾಮ್ ಇದೆ. ಈ ಕೆಲಸ ಆ ಕೆಲಸ ಎಲ್ಲ ಮಾಡಿಕೊಂಡು ಹೋಗಬೇಕು. ಸರಿ, ಮತ್ತೆ ಸಿಗ್ತೀನಿ. ಫಸ್ಟು ಚಪಾತಿ ಹಿಟ್ಟು ಕಲಸಿಟ್ಬಿಡ್ತೀನಿ. ಅವಿನಾಶು ಬೀಟ್ರೂಟ್ನ ತುರ್ಕೊಡ್ತಾ ಇದ್ದಾರೆ. ನಾನು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಇನ್ನೂ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಲ್ಲ. ಈಗ ಒಗ್ಗರಣೆ ಆಗಬೇಕು, ಅದಾಗಿದ ತಕ್ಷಣವೇ ಒಗ್ಗರಣೆ ಹಾಕ್ತೀನಿ. ಓಕೆ, ಸ್ನಾನ ಆಯಿತು, ಫ್ರೆಶ್ ಕುಡಿತಾ ಇದ್ದೀನಿ. ಇನ್ನು 5 ಮಿನಿಟ್ಸ್ ಅಷ್ಟೇ ಬಾಕಿ ಇರೋದು, ಶೇಕ್ ಕುಡ್ಕೊಂಡು ಹೋಗ್ತೀನಿ. ಅವಿನಾಶ್ ಅವರು ಚಪಾತಿ ಹೊತ್ಕೊಡ್ತಾ ಇದ್ದಾರೆ ನನ್ನ ಬಾಕ್ಸ್ಗೆ. ಫ್ರೆಶ್ ಕುಡ್ಕೊಂಡು ಕುಡ್ಕೊಂಡು ಚಪಾತಿ ಒತ್ತುತ್ತಾ ಇದ್ದಾರೆ. ಅಮ್ಮ, ಮಡ್ಚೊತ್ತುತ್ತಾ ಇದೆಯಾ ಏನು? ಏನು ಯಾಕೆ ಮುಖ ತೋರಿಸ್ತಾ ಇಲ್ಲ? ನಾಚಿಕೆನಾ? ಏನು ನಾಚಿಕೆ?
ನನ್ನೇ ನೋಡ್ಬಿಟ್ರೆ
ನೋಡಿದ್ರೆ ಏನಾಗುತ್ತೆ?
ದೃಷ್ಟಿ ಆಗಲ್ಲ.
ಯಾರಿಗೆ?
ನನಗೆ.
ನೀನು ದೃಷ್ಟಿ ಬೊಂಬೆ, ನಿಂಗೆ ದೃಷ್ಟಿ ಆಗಲ್ಲ. ಅಮ್ಮ, ನಿನ್ನ ಫೋಟೋ ಹಿಂಗೆ ಹಾಕಿದ್ರೆ ಹೆಂಗಿರುತ್ತೆ? ಅದೇ ಬಿಲ್ಡಿಂಗಲ್ಲೆಲ್ಲ ಹಾಕಿರ್ತಾರಲ್ಲ.
ಯಮ್ಮ ಕೇಸ್ ಹಾಕೋಣ ಯಾವ
ಹ್ಞೂ
ಯಮ್ಮ ಕೇಸ್ ಹಾಕೈತಂತಲ್ಲ, ಅದಕ್ಕೆ ನಾವು ಹಾಕ್ತಾರೆ.
ಯಾರಿಗೆ? ಹಾಕ್ದವ್ರಿಗೆ.
ಒಂದು ಕಡೆ ಹಾಕೊಳ್ಳಿ.
ಅಂತ ಹಾಕಪ್ಪ.
ಎಲ್ಲ ಬಿಲ್ಡಿಂಗಲ್ಲೂ ಮುಂದೆ ಫೋಟೋ ಇರೋದು.
ಅಮೆಝಾನಿಂದ ಒಂದು ಡ್ರೆಸ್ ಬುಕ್ ಮಾಡಿದ್ದೆ. ನನಗೆ ಗ್ರೀನ್ ಕಲರ್ ಡ್ರೆಸ್ ಬೇಕಿತ್ತು. ಇಲ್ಲೆಲ್ಲ ಶಾಪಲ್ಲೂ ಸರ್ಚ್ ಮಾಡಿದ್ದೆ, ಬಟ್ ಸಿಕ್ಕಲಿಲ್ಲ. ಅಮೆಝಾನಲ್ಲಿ ಸಿಕ್ತು. ಈ ಡ್ರೆಸ್ ಹೇಗಿದೆ ಅಂತ ನಿಜ ಗೊತ್ತಿಲ್ಲ, ಬಟ್ ಇದು ಆಫೀಸಲ್ಲಿ ಹೇಗೆ ಹೇಳೋದು ಗೊತ್ತಿಲ್ಲ. ನೋಡೋಣ, ಮನೆಗೆ ಹೋಗಿ ಓಪನ್ ಮಾಡಿ ನಿಮಗೆ ಹೇಳ್ತೀನಿ ಡ್ರೆಸ್ ಬಗ್ಗೆ, ಕ್ವಾಲಿಟಿ ಬಗ್ಗೆ, ಅಮೌಂಟು ವರ್ತ್ ಇದೆಯಾ ಹೇಗೆ ಅಂತ. ಒಂದು ಪ್ರೋಗ್ರಾಮ್ಗೆ ಇದನ್ನು ಬುಕ್ ಮಾಡಿದ್ದೀನಿ. ಆ ಪ್ರೋಗ್ರಾಮ್ ಡೀಟೇಲ್ಸ್ ಎಲ್ಲ ಮುಂದೆ ಬರುತ್ತೆ. ಈಗ ನನಗೆ ನೋಡೋ ಕ್ಯೂರಿಯಾಸಿಟಿ, ಮತ್ತೆ ಸಿಗ್ತೀನಿ. ಸ್ಲಿಪ್ಪರ್ ಸ್ಟ್ಯಾಂಡಿಗೆ ಆರ್ಡ್ರ್ ಕೊಟ್ಟಿದ್ದೆ. ನಮ್ಮದು ಹಳೇದಿತ್ತು, ಅದು ಮಳೇಲಿ ನೆಂದು ಮತ್ತು ಸುಮಾರು ವರ್ಷದ ಹಳೇದದು. ಅದಕ್ಕೆ ಇದನ್ನು ಹೊಸದು ಆರ್ಡ್ರ್ ಕೊಟ್ಟಿದ್ದೆ. ಆ್ಯಕ್ಚುಲಿ ಇದಕ್ಕೂ ಮುಂಚೆ ನನಗೆ ಕಬೋರ್ಡ್ ಮಾಡಿಕೊಟ್ಟಿದ್ರು. ಆ ಕಬೋರ್ಡು ಸಖತ್ತಾಗಿ ಮಾಡಿಕೊಟ್ಟಿದ್ರು, ನನಗೆ ಹೆಂಗೆ ಬೇಕು ಹಂಗೆ. ಮತ್ತು ಇವರು ನಮಗೆ ಗೊತ್ತಿರೋರು, ಆ್ಯಕ್ಚುಲಿ ನಮ್ಮ ಅಪ್ಪಂಗೆ ಗೊತ್ತಿರೋರು ತಂದಿದ್ದಾರೆ. ಇನ್ನೂ ಫಿಟ್ ಮಾಡಬೇಕು. ಸ್ಕಂದ ಒಂದೊಂದೇ ತರ್ತಾ ಇದ್ದಾನೆ. ಮೊದಲೇ ನಮ್ಮದು ಸೆಕೆಂಡ್ ಫ್ಲೋರ್ ಮನೆ ಇರೋದು. ಐಟಮ್ಸ್ ಏನಾದರೂ ತರಬೇಕು, ತೊಗೊಂಡು ಹೋಗಬೇಕು ಅಂದರೆ ತುಂಬ ಕಷ್ಟ. ಮತ್ತು ಸಖತ್ತಾಗಿ ಮಾಡಿಕೊಟ್ಟಿದ್ದಾರೆ ನೋಡಿ, ಕಬೋರ್ಡ್ ಸಿಸ್ಟಮ್ ಥರ. ನಮ್ಗೆ ಇದೇ ಥರ ಬೇಕು ಅಂತ ಹೇಳಿದ್ದೆ. ಡ್ರಾಯರು ಮತ್ತು ಒಳಗಡೆ ಸ್ಟೆಪ್ಸ್ ಇಷ್ಟೇ ಬೇಕು, ಮತ್ತು ಡಸ್ಟ್ಬಿನ್ ಎಲ್ಲ ಒಳಗಡೆ ಹೋಗಬೇಕು, ಯಾವುದೂ ಹೊರಗಡೆ ಇರಬಾರ್ದು ಅಂತ ಪ್ಲ್ಯಾನ್ ಕೊಟ್ಟಿದ್ವಿ. ಸೇಮ್ ಹಾಗೆ ಮಾಡಿಕೊಟ್ಟಿದ್ದಾರೆ. ಟೈಮ್ ಒಂದು 3-4 ಡೇಸಲ್ಲಿ ಮಾಡಿಕೊಟ್ಟಿದ್ದಾರೆ. ಮತ್ತು ಅಮೌಂಟು ರೀಸನಬಲ್, ಅಂದರೆ ಆ ವರ್ಕ್ಗೆ ಮತ್ತು ಆ ಪ್ರಾಡಕ್ಟ್ಗೆ ವರ್ತ್ ಅನಿಸುತ್ತೆ. ಆ ಕಬೋರ್ಡು ಚೆನ್ನಾಗಿ ಮಾಡಿಕೊಟ್ಟಿದ್ರು ನಮ್ಮದು, ಮತ್ತು ಇದನ್ನು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಿಮಗೇನಾದರೂ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿದ್ರೆ ಅವ್ರ ನಂಬರ್ನ ಶೇರ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಮನೆಗೆ ಬಂದೆ ಇವತ್ತು. ಶಾಪ್ ಹತ್ರ ಹೋಗಲಿಲ್ಲ, ಯಾಕೆ ಅಂದರೆ ಸೋನುದು ಮಿಡ್ ಟರ್ಮ್ ಎಕ್ಸಾಮ್ ನಡೀತಿದೆ. ಅವಳ ಜೊತೆಗೆ ನಾನಿದ್ದರೆ ಒಂದು ಸ್ವಲ್ಪ ಕಾನ್ಸಂಟ್ರೇಟಿಂದ ಓದ್ತಾಳೆ, ಭಯದಿಂದ ಓದ್ತಾಳೆ, ಮತ್ತು ಕ್ವಶನ್ ಆನ್ಸರ್ಸ್ ಎಲ್ಲ ಕೇಳಬೇಕು. ಅದಕ್ಕೆ ಮನೆಗೆ ಬಂದೆ. ಆದರೆ ಟೈಮ್ ಎಷ್ಟಾಗಿದೆ ಗೊತ್ತಾ? 8:20. ಬಸ್ಸೇ ಇಲ್ಲ ಫ್ರೆಂಡ್ಸ್. ಕಾದು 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 ಅಲ್ಲೊಂದಷ್ಟೊತ್ತು ನಿಂತಿದ್ದಾಯಿತು. ಬಸ್ಸಲ್ಲಿ ಬೇರೆ ಸೀಟೇ ಇಲ್ಲ. ಫುಲ್ಲು ಸುಸ್ತು. ಇವಾಗ ಬೇಜಾನ್ ಕೆಲಸ ಇದೆ ಗೊತ್ತಾ? ಸುಸ್ತು ಬೇರೆ ಆಗ್ತಿದೆ, ಹೊಟ್ಟೆ ಬೇರೆ ಹಸಿತಿದೆ. ಚೆನ್ನಾಗಿದೆ ನಮ್ಮದು, ಸಕ್ಕತ್ತಾಗಿದೆ ಫ್ರೆಂಡ್ಸ್. ವಿಡಿಯೋದಲ್ಲಿ ಚಿಕ್ಕ ಸೈಜ್ ಥರ ಇದೆ, ಬಟ್ ಆ್ಯಕ್ಚುಲಿ ತುಂಬ ದೊಡ್ಡದು. ಸಕ್ಕತ್ತಾಗಿದೆ.
ನನಗೆ ನೋಡೋ ಕ್ಯೂರಿಯಾಸಿಟಿ ಇತ್ತು. ಕೀ ಹಾಕಿದ ತಕ್ಷಣ ಯಾವುದೋ ಒಂದು ಕೀ ಹಾಕಿದೆ. ಫೋನ್ ಕೀ ಇದೆ ತಾನೇ, ನಾನು ಒಂದೇ ಒಂದು ಕೀ ತೆಗೆದಿದ್ದು. ಇದು ಕೀ ತೊಗೊಂಡಿದ್ದ ತಕ್ಷಣ ಇದೇ ಸಿಕ್ತು. ಇದು ಸಿಕ್ಕಿದ ತಕ್ಷಣ ಇದು ಓಪನ್ ಆಗ್ತಾಯಿದೆ. ಚೆನ್ನಾಗಿದೆ. ಆದರೆ ವಿಡಿಯೋದಲ್ಲಿ ಬರೋ ಥರ ಚಿಕ್ಕ ಸೈಜ್ ಅಂತ ಅಂದ್ಕೊಂಡೆ, ಬಟ್ ಫುಲ್ ದೊಡ್ಡ ಸೈಜ್. ಚೆನ್ನಾಗಿದೆ. ನಾನು ಅಂದ್ಕೊಂಡೆ ಅವೇ ಎಲ್ಲ ಸ್ಲಿಪ್ಪರ್ ಸ್ಟ್ಯಾಂಡಿಗೆ ಜೋಡಿಸ್ಬಿಡ್ತೀನಿ ಅಂತೂ, ಬಟ್ ನಾನೇನೆ ಯಾವ್ದು ಚೆನ್ನಾಗಿಲ್ಲ ಅದನ್ನೆಲ್ಲ ಬಿಸಾಕ್ಬಿಟ್ಟು ನಾನು ನೀಟಾಗಿ ಜೋಡಿಸ್ತೀನಿ ನಾಳೆ ಅಂತ ಅಂದೆ. ಬಟ್ ನಾಳೆ ಶುಕ್ರವಾರ, ನಾನು ತಲೆಗೆ ಸ್ನಾನ ಮಾಡಬೇಕು, ಮತ್ತು ದೇವ್ರ ಪೂಜೆ ಮಾಡಬೇಕು, ಟಿಫನ್ ಮಾಡಬೇಕು. ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ. ಇವಾಗಲೇ ಜೋಡಿಸ್ಬಿಟ್ರೆ ನನಗೆ ನಾಳೆ ಈಸಿ ಆಗುತ್ತೆ, ಇಲ್ಲಾಂದರೆ ನನಗೆ ಕಷ್ಟ ಆಗುತ್ತೆ, ಮತ್ತು ಆಫೀಸ್ಗೂ ಲೇಟ್ ಆಗಿಬಿಡುತ್ತೆ. ಇನ್ನೂ 8:30. ಇವ್ರಿಗೊಂದಷ್ಟು ಕ್ವಶನ್ ಆನ್ಸರ್ಸ್ ಎಲ್ಲ ಕೇಳಿಬಿಟ್ಟು ಸ್ಲಿಪ್ಪರ್ ಸ್ಟ್ಯಾಂಡ್ಗೆಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಆಮೇಲೆ ಫ್ರೆಶ್ ಅಪ್ ಆಗ್ತೀನಿ. ತಲೆಗೆ ಬೇರೆ ಆಯಿಲ್ ಹಚ್ಬೇಕು. ಫ್ರೆಶ್ ನೋಡಿ, ಬಿಸಿ ಬಿಸಿ ಫ್ರೆಶ್. ಮತ್ತು ಇವಾಗ ಬೇಜಾನ್ ಕೆಲಸ ಇದೆ ಫ್ರೆಂಡ್ಸ್. ಫ್ರೆಶ್ ಕುಡಿದು ಸ್ಲಿಪ್ಪರ್ ಸ್ಟ್ಯಾಂಡ್ಗೆಲ್ಲ ನೀಟಾಗಿ ಜೋಡಿಸಿ ನಾಳೆ ಬೆಳಗ್ಗೆ ಅದ್ರದ್ದು ವೀಡಿಯೋ ಮಾಡ್ತೀನಿ. ಯಾಕಂದರೆ ಇವಾಗ ಕತ್ತಲೆ, ಸ್ಲಿಪ್ಪರ್ ಸ್ಟ್ಯಾಂಡೆಲ್ಲ ಸ್ಲಿಪ್ಪರೆಲ್ಲ ನೀಟಾಗಿ ಜೋಡಿಸಾದ್ಮೇಲೆ ವೀಡಿಯೋ ಮಾಡ್ತೀನಿ. ನೀವೇ ನೋಡಿ ಹೇಗಿದೆ ಅಂತ ಹೇಳಿ. ಬಟ್ ಆಮೇಲೆ ಸಿಗ್ತೀನಿ. ಓಕೆ, ಈ ಬ್ಲೂಟೂತೇ ತೆಗ್ದಿಲ್ವಲ್ಲ. ಸೊ what, ಬಂದಿದ ತಕ್ಷಣ ಕೆಲಸ ಶುರು ಹಚ್ಕೊಂಡಿದ್ದೀನಿ. ಇಷ್ಟೊಂದು ಮುಗೀತಿತ್ತು. ಅಣ್ಣ ಕಾಲ್ ಮಾಡ್ದ, ಅವನ ಜೊತೆ ಮಾತಾಡಿಕೊಂಡು ಇಷ್ಟೊತ್ತಾಯಿತು. ಸೊಪ್ಪು ಬಿಡಿಸಿದ್ರೆ ಅಟ್ಲೀಸ್ಟ್ ಅವಿಗೆ ಹೆಲ್ಪ್ ಆಗುತ್ತೆ. ನಾಳೆ ಹೋಟ್ಲಿಗೆ ಬೇಕು ಮತ್ತು ನಮಗೆ ಅಡುಗೆಗೆ ಬೇಕಾಗುತ್ತೆ. ನಾನು ಬಿಡಿಸಿಟ್ಕೊಂಡ್ಬಿಡ್ತೀನಿ. ಬಿಡಿಸಿಟ್ಕೊಂಡು ಫ್ರಿಜ್ಜಲ್ಲಿ ಇತ್ತು ಅಂದರೆ ಈಸಿಯಾಗಿ ಅಡುಗೆ ಮಾಡ್ಕೋಬೋದು ಅಂತ. ಇನ್ನೂ ನಾನು ಸ್ಲಿಪ್ಪರ್ನೆಲ್ಲ ಜೋಡಿಸಿಲ್ಲ. ಆಲ್ರೆಡಿ 9:15. ಇವಳು ಕ್ವಶನ್ ಆನ್ಸರ್ಸ್ ಕೇಳಬೇಕು, ನಾನು ಫ್ರೆಶ್ ಅಪ್ ಆಗಬೇಕು, ತಲೆಗೆ ಆಯಿಲ್ ಹಾಕೋಬೇಕು. ಯಾವಾಗ ಮಾಡ್ತೀನೋ ಸೇಮ್ ಟೈಮ್ ಆಗುತ್ತೆ ಫ್ರೆಂಡ್ಸ್. ನಾನು ಅಂದ್ಕೊಂಡೆ ಬೇಗ ಮಾಡ್ಕೋಬೋದು ಅಂತ, ಬಟ್ ರೆಗ್ಯುಲರ್ ಟೈಮಿಂಗ್ಸೇ ಆಗ್ಬೋದು ಅಂದ್ಕೊಂಡಿದ್ದೀನಿ. ಬಿಡಿಸ್ತಾ ಇದ್ದೀನಿ ಸರ್. ಈಗ ಟೈಮು 10:15. ಇಷ್ಟೊತ್ತವರೆಗೂ ಕೆಲಸ ಮುಗಿಸಿದ್ದಾಯಿತು. ಸ್ಲಿಪ್ಪರ್ ಸ್ಟ್ಯಾಂಡ್ಗೆ ಸ್ಲಿಪ್ಪರ್ ಎಲ್ಲ ಜೋಡಿಸಿದ್ದಾಯಿತು, ಸೊಪ್ಪೆಲ್ಲ ಬಿಡಿಸಿದ್ದಾಯಿತು, ಫ್ರೆಶ್ ಅಪ್ ಆಗಿದ್ದಾಯಿತು. ಈಗ
ತಲೆಗೆ ಎಣ್ಣೆ ಹಾಕೋಬೇಕು ಫ್ರೆಂಡ್ಸ್.
ತಲೆಗೆ ಎಣ್ಣೆ ಹಾಕೋಬೇಕು. ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಬಟ್ ಇನ್ನೂ ಹಾಕ್ಕೊಂಡಿಲ್ಲ. ಆಗಲೇ ನನ್ನ ಕಣ್ಣಲ್ಲಿ ನೋಡಿ ಫುಲ್ಲು ರೆಡ್ ರೆಡ್ಗಾಗೈತೆ, ನಿದ್ದೆ ಫುಲ್ಲು ಬಂದ್ಬಿಟ್ಟಿದೆ. ಈಗ ಅವಳಿಗೆ ಕ್ವಶನ್ ಆನ್ಸರ್ಸ್ ಕೇಳೋಣ ಅಂತ ಆ್ಯಕ್ಚುಲಿ ಬಂದಿದ್ದು ಮನೆಗೆ. ಅವಳು ಇನ್ನೂ ಓದ್ತಾನೇ ಇದ್ದಾಳೆ. ಯಾವಾಗ ಕೇಳೋದು?
ಯಾವಾಗ ಕೇಳೋದು?
ಕೇಳ್ಬಿಟ್ಟು ನಾನು ಓದ್ಕೋತೀನಿ.
ಹಾಂ ಹೌದಂತೆ, ಇವಾಗ ನಾನು ಕೇಳೇ ಮಲ್ಗೋದು. ಕೇಳಿಬಿಟ್ಟು ಮಳೆ ಬೇರೆ ಸ್ಟಾರ್ಟ್ ಆಗಿದೆ. ಪಾಪ ಅವಿನಾಶ್ ಏನೋ ಎತ್ತನೋ ಅಲ್ಲಿ ಫುಲ್ಲು ಮಳೆಯಲ್ಲೇ ನೆಂದೋಗ್ತಾರೇನೋ ಗೊತ್ತಿಲ್ಲ. ಬಟ್ ಕೆನೋಪಿ ಎಲ್ಲ ಇರುತ್ತೆ, ಸೇಫ್ಟಿಗೆ ಏನೇನು ಇರುತ್ತೆ ಎಲ್ಲ ಇರುತ್ತೆ. ಬಟ್ ಜೋರಾಗಿ ಮಳೆ ಬಂದರೆ ತಡೆಯೋ ಕೆಪಾಸಿಟಿ ಕೆನೋಪಿಗಿಲ್ಲ, ಗಾಳಿಲೆಲ್ಲ ಹಾರ್ತಾ ಇರ್ತದು. ಮತ್ತು ಒಳಗಡೆನೂ ಸ್ವಲ್ಪ ನೀರೆಲ್ಲ ಬಂದ್ಬಿಡುತ್ತೆ. ಆಲ್ಮೋಸ್ಟ್ ಇವಾಗ ಬರ್ತಾಯಿದೆ ಮಳೆ, ಇವಾಗ ಬಂದರೆ ಏನೂ ತೊಂದರೆ ಇಲ್ಲ, ಮುಗ್ದಿರುತ್ತೆ, ಒಂದು ಮುಕ್ಕಾಲು ಭಾಗ ಮುಗ್ದಿರುತ್ತೆ ನನಗೆ ಅನಿಸಿರೋ ಪ್ರಕಾರ. ನಾನಿನ್ನೂ ಫೋನು ಸುಧಾ ಮಾಡಿಲ್ಲ, ಯಾಕಂದರೆ ಅಲ್ಲಿ ಮಾತಾಡೋ ಅಷ್ಟು ಪುರ್ಸೊತ್ತಾಗೂ ಇರೋಲ್ಲ. ನಾವು ನೋಡ್ತಾ ಇರ್ತೀವಲ್ವ, ಈಗ ನಾನೇನಾದರೂ ಶಾಪಲ್ಲಿದ್ದು ಮಕ್ಕಳೇನಾದರೂ ಕಾಲ್ ಮಾಡಿದ್ರೆ ಆ ಟೈಮಲ್ಲಿ ಕಸ್ಟಮರು ಕಾಲ್ ಮಾಡ್ತಾ ಇರ್ತಾರೆ ಬ್ಯಾಕ್ ಟು ಬ್ಯಾಕು. ಆಲ್ಮೋಸ್ಟ್ ನಮ್ಮದೆಲ್ಲ ಹೇಗೆ ಅಂದರೆ ಎಲ್ಲ ಫೋನ್ ಕಾಲ್ಸು ಒಂದು 10 ಟು ಈಗ ಬಂದಿದ ತಕ್ಷಣ ಕೊಡೋಕ್ಕಾಗಲ್ಲ ಯಾವುದೇ ಆರ್ಡ್ರುಗಳನ್ನ, ನಮ್ಮದು ರೆಡಿ ಇರಲ್ಲ. ಅವ್ರು ಏನು ಬಂದು ಹೇಳ್ತಾರೋ, ಮೆನು ನೋಡಿ ಹೇಳ್ತಾರೋ, ಆಮೇಲೆ ಪ್ರಿಪೇರ್ ಮಾಡಿ ಕೊಡಬೇಕಲ್ವ. ಹಾಗಾಗಿ ಮಾತಾಡೋಷ್ಟು ಪುರ್ಸೊತ್ತು ಇರೋಲ್ಲ. ಮತ್ತು ಕಾಲ್ ಅಂದರೆ ಫೋನ್ ಬ್ಯುಸಿ ಇರುತ್ತೆ, ಅಲ್ಲೂ ಕಸ್ಟಮರ್ ಬ್ಯುಸಿ ಅಂದರೆ ಕಸ್ಟಮರ್ ಇದ್ದಾಗ ನಾವು ಬ್ಯುಸಿ ಇರ್ತೀವಿ. ಅದಕ್ಕೆ ನಾನು ಕಾಲ್ ಮಾಡಿಲ್ಲ, ಏನಾಗಿರುತ್ತೋ ಅಂತ. ಮಲ್ಕೊಳ್ಳೋಬೇಕಾದ್ರೆ ಒಂದು ಸಲ ಕಾಲ್ ಮಾಡಿ ಮಲ್ಕೋಬೇಕು. ಮತ್ತು ಕೈ ನೋವು ಬಂತು, ಬೇಡ ಬಿಡು, ನಾನು ಹೇಳ್ಕೊತೀನಿ. ಮತ್ತು ಇವಾಗ ಸ್ವಲ್ಪ ಹೆಡ್ ಮಸಾಜ್ ಮಾಡಿಕೊಂಡು ಸುಮ್ಮನೆ
ಮತ್ತೆ ಏನ್ ಕಿತ್ಕೊಳ್ಳೋಣ ಇದು ಮಾಡ್ತಾ ಇದೀರ?
ಹೆಡ್ ಮಸಾಜ್ ಮಾಡಿಕೊಂಡು ಮಲ್ಕೋತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಾ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮಧ್ಯಾಹ್ನ ಹೇಳಿದ್ದೆ ನಾನು ವಿಡಿಯೋದಲ್ಲಿ, ಅಮೆಝಾನಿಂದ ಒಂದು ಡ್ರೆಸ್ ಆರ್ಡ್ರ್ ಮಾಡಿದ್ದೆ, ಬಂದಿದೆ, ಅದು ಹೇಗಿದೆ ಅಂತ ಹೇಳ್ತೀನಿ ಅಂತ. ಬಟ್ ಅಲ್ಲೇ ಆಫೀಸ್ ಪಕ್ಕದಲ್ಲಿ ಆಲ್ಟ್ರೇಷನಿಗೆ ಕೊಟ್ಬಿಟ್ಟು ಬಂದುಬಿಟ್ಟೆ. ನಾನು ಸ್ಮಾಲ್ ಸೈಜ್ ತೊಗೊಂಡ್ರೂ ನಂಗೆ ಒಂಥರ ಲೂಸ್ ಅನಿಸುತ್ತೆ, ಲೂಸ್ ಇದೆ. ಗೊತ್ತಾಗುತ್ತಲ್ಲ, ಹಾಕೊಂಡೇ ನೋಡಬೇಕು ಅನ್ನೋದೇನಿಲ್ಲ, ಹಿಂಗೆ ಹೇಳಿದ್ರೆ ಗೊತ್ತಾಗುತ್ತಲ್ಲ. ಸ್ಮಾಲ್ ಸೈಜ್ ತೊಗೊಂಡಿದ್ದೆ, ಬಟ್ ಲೂಸ್ ಇತ್ತು, ಅದಕ್ಕೆ ಆಲ್ಟ್ರ್ ಕೊಟ್ಬಿಟ್ಟು ಬಂದೆ. ಅವ್ರು ನಾಳೆ ಬೆಳಗ್ಗೆ ಕೊಡ್ತೀನಿ ಅಂತ ಹೇಳಿದರು. ಅದನ್ನು ಇನ್ನೇನಿದ್ರು ಆ ಡ್ರೆಸ್ ಹಾಕೋತೀನಲ್ಲ ಅವತ್ತೇ ರಿವ್ಯೂ ಕೊಡ್ತೀನಿ ಫ್ರೆಂಡ್ಸ್, ಅಲ್ಲಿವರೆಗೂ ವೆಯ್ಟ್ ಮಾಡಿ. Okay, bye, good night. Next ವೀಡಿಯೋದಲ್ಲಿ ಸಿಗ್ತೀನಿ.